ನಮಸ್ಕಾರ. ಇದೇ ಫೆಬ್ರವರಿ ಹನ್ನೊಂದಕ್ಕೆ ನಾನು ನಿರ್ದೇಶಕನಾಗಿ ನಿಮಗೆ ಪರಿಚಯ ಆಗಿ ಸರಿಯಾಗಿ ಇಪ್ಪತ್ತೈದು ವರ್ಷಗಳು ತುಂಬುತ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೆರಡು ಫೆಬ್ರವರಿ ಹನ್ನೊಂದನೇ ತಾರೀಕು ನನ್ನ ಮೊದಲ ಸಿನಿಮಾ, ಅಂದರೆ ನನ್ನ ಮೊದಲನೇ ನಿರ್ದೇಶನದ ಸಿನಿಮಾ ಚೈತ್ರದ ಪ್ರೇಮಾಂಜಲಿ ಬಿಡುಗಡೆ ಆಯಿತು. ಇಷ್ಟು ಬೇಗ ನನ್ನ ಹೆಜ್ಜೆಗಳು ಇಷ್ಟು ಸ್ಪೀಡಾಗಿ ಬಂದಿದೆಯಾ ಅಂತ ಹೇಳಿ ನನ್ನ ಮೊದಲನೇ ಸಿನಿಮಾ ಅನಿರೀಕ್ಷಿತ ಅನಿರೀಕ್ಷಿತವಾಗಿ ಶುರುವಾದದ್ದು. ಅಂದರೆ ನಾನೀಗ ಬಹಳಷ್ಟು ಸಲ ಹೇಳಿದ್ದೀನಿ, ನಾನು ನಿರ್ದೇಶಕನಾಗಬೇಕು ಅಂತ ಆ ಸಿನಿಮಾ ಶುರು ಆದದ್ದಲ್ಲ. ಆ ಚಿತ್ರಕ್ಕೆ ನಾನು ಬರೀ ಕಥೆಯನ್ನು ಮಾತ್ರ ಬರೆದು ಕೊಟ್ಟೆ. ರಘುವೀರ್ ಅವರಿಗೆ ಹೊಂದ್ಕೊಳ್ಳೋಂಥ ಒಂದು ಪಾತ್ರವನ್ನು ಬರೆದು ಕೊಟ್ಟೆ. ಆ ಪಾತ್ರ ಅವ್ರಿಗೆ ಇಷ್ಟ ಆದ ನಂತರ ನಂಗೆ ಸ್ಕ್ರೀ ಸ್ಕ್ರೀನ್ ಪ್ಲೇ ಮಾಡಿಕೊಡಿ ಅಂತ ಕೇಳಿದ್ರು. ನನಗೆ ನಾನು ಸ್ಕ್ರೀನ್ ಪ್ಲೇ ಮಾಡೋ ಅಭ್ಯಾಸ ಇಲ್ಲ, ಆದರೆ ಸಿನಿಮಾ ರಂಗದಲ್ಲಿ ಇದ್ದಿದ್ದರಿಂದ ಮಾಡಬಹುದು ಅಂತ ನನಗೆ ಅನ್ನಿಸ್ತು. ಹಾಗಾಗಿ ಸ್ಕ್ರೀನ್ ಪ್ಲೇ ಮಾಡಿಕೊಟ್ಟೆ. ಅವ್ರಿಗದು ಭಾಳ ಖುಷಿ ಆಯಿತು. ಸರ್ ಡೈಲಾಗು ನೀವೇ ಬರೆದು ಬಿಡಿ ಸರ್ ಅಂದರು. ಸೊ ನಾನು ಡೈಲಾಗೂ ಬರೆದೆ. ಅಲ್ಲಿಗೆ ಕತೆ, ಚಿತ್ರಕಥೆ, ನಿರ್ದೇಶ, ಸಂಭಾಷಣೆ ಈ ಮೂರು ಕೆಲಸನೂ ಆಗಿತ್ತು. ಅದಾದ ನಂತರ ಬೇರೆ ಡೈರೆಕ್ಟರ್ನ ಗೊತ್ತು ಮಾಡಿ ಅವರಿಗೆ ಕತೆ ಹೇಳಿ ಅಂತ ಹೇಳಿದ್ರು. ನಾನು ಅವ್ರಿಗೆ ಕತೆ ಹೇಳಿದಾಗ ಅವ್ರ ಕತೆ ಇಷ್ಟ ಆಗಿತ್ತು, ನಾಯಕ ಇಷ್ಟ ಆಗಲಿಲ್ಲ. ಅವರು ನೀವು ಪ್ರೊಡ್ಯೂಸ್ ಮಾಡಿ ಸರ್, ಬೇರೆ ಹೀರೋನ ಇಟ್ಕೊಂಡು ಮಾಡೋಣ ಅಂತ ಹೇಳಿದ್ರು. ಇವ್ರಿಗೆ ಕೋಪ ಬಂತು. ಇದೇ ಕೆಲಸ ಮುಂದಿನ ನಿರ್ದೇಶಕರ ಜೊತೆಯಲ್ಲಿ ನಡೆಯಿತು. ಹೀಗೆ ಹದಿನೆಂಟು ನಿರ್ದೇಶಕರುಗಳಿಗೆ ನಾನು ಕಥೆಯನ್ನು ಹೇಳಿದೆ. ಈ ಹದಿನೆಂಟು ನಿರ್ದೇಶಕರಲ್ಲಿ ಯಾರೊಬ್ಬರು ಕೂಡ ರಘುವೀರ್ ಅವ್ರನ್ನ ಇಟ್ಕೊಂಡು ಸಿನಿಮಾ ಮಾಡೋದಕ್ಕೆ ಧೈರ್ಯನೇ ಮಾಡಲಿಲ್ಲ. ಯಾವಾಗ ಯಾರೂ ಒಪ್ಪಲಿಲ್ಲ. ಕೊನೆಗೆ ನೀವೇ ಮಾಡಿ ಸರ್ ಅಂತ ಹೇಳಿದ್ರು. ನನಗೆ ಸಂತೋಷ ಆಗಲಿಲ್ಲ, ಭಯ ಆಯಿತು. ಯಾಕೆಂದರೆ ಈ ಸಿನಿಮಾ ಏನಾದರೂ ನಾಳೆ ಹೆಚ್ಚು ಕಡಿಮೆ ಆದರೆ ಮತ್ತೆ ಇನ್ನೊಂದು ಸಿನಿಮಾ ನನಗೆ ಖಂಡಿತ ಸಿಗೋದಿಲ್ಲ. ಆದರೆ ಅದಾದ ನಂತರ ಆ ಸಿನಿಮಾ ಕೊಟ್ಟಂಥ ನೋವಿದೆಯಲ್ಲ, ಕೊಡಬಾರ್ದು ನೋವು ಕೊಡ್ತು ನನಗೆ. ಅಂದರೆ ಸಿನಿಮಾ ಬಿಡುಗಡೆಗೂ ಮುನ್ನ ಸಿನಿಮಾ ರೆಡಿ ಆಗೋಯ್ತು, ಸಿನಿಮಾ ಬಿಡುಗಡೆ ಆಗೋಕ್ಕಾಗ್ತಿಲ್ಲ, ಬಿಡುಗಡೆ ಮಾಡೋಕ್ಕೆ ಯಾರೂ ಮುಂದೆ ಬರ್ತಾಯಿಲ್ಲ, ಅದನ್ನು ಯಾರೂ ಕೊಂಡ್ಕೊಳ್ಳೋಕೆ ಬರ್ತಾಯಿಲ್ಲ. ಸಿನಿಮಾ ನೋಡ್ತಾರೆ, ಚೆನ್ನಾಗಿದೆ ಅಂತಾರೆ, ರಘುವೀರ್ ಅವರು ಇದಾರಲ್ಲ ಅಂದ್ಬಿಟ್ಟು ಅದನ್ನು ತಗೋತಾ ಇಲ್ಲ. ಹಾಡುಗಳು ಮಾತ್ರ ಅದ್ಭುತವಾಗಿ ಯಶಸ್ವಿ ಆಗೋಯ್ತು. ಆ ಹಾಡುಗಳು ಮತ್ತು ಹಿನ್ನೆಲೆ ಸಂಗೀತ, ಹಂಸಲೇಖರವರ ಕೊಡುಗೆ ಆ ಸಿನಿಮಾ ಆ ಸಿನಿಮಾಕ್ಕೆ ಒಂದು ಹೊಸ ರೂಪವನ್ನು ಕೊಡ್ತು ಹಂಸಲೇಖ ಅವರಿಂದ. ಅವರೊಬ್ಬರೇ ಆ ಸಿನಿಮಾದಲ್ಲಿ ಸ್ಟಾರ್ ಆಗಿದ್ದರು, ನಾವೆಲ್ಲ ಹೊಸಬರಾಗಿದ್ವಿ. ಹೌಸ್ಫುಲ್ ಬೋರ್ಡ್ ಹಾಕಿದೆ. ನಾನು ಸುಮ್ಮನೆ ಅಲ್ಲಿ ಗೇಟ್ ಹತ್ರ ಒಬ್ಬ ನಿಂತಿದ್ದ, ಅವ್ನು ಕೇಳಿದೆ, ಸ್ವಾಮಿ ಯಾವುದು ಸಿನಿಮಾ ಇವತ್ತು? ಅವ್ನು ಹೇಳಿದ, ಅದು ಯಾವುದೋ ಹೊಸಬ್ರು ರೀ, ಮಕ ಮುಸುಡಿ ಯಾವುದೋ ಚೆನ್ನಾಗಿಲ್ಲ, ಹೌಸ್ಫುಲ್ ಆಗ್ಬಿಟ್ಟಿದೆ, ಜನ ನೋಡ್ರಿ ಹೆಂಗೆ ನಿಂತವ್ರೆ ಅಂತಂದರು. ನನಗೆ ಆ ಕ್ಷಣ ನನ್ನ ಕಣ್ಣಲ್ಲಿ ಗಳಗಳ ಗಳ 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 ನೀರು. ಹೊರಗಡೆ ಬಂದರೆ ನಾನು ನಿರ್ದೇಶಕ ಅಂತ ಯಾರಿಗೂ ಗೊತ್ತಿಲ್ಲ. ಆ ಸಿನಿಮಾಲಿ ಒಂದು ಪಾರ್ಟ್ ಮಾಡಿದ್ದೆ ನಾನು.
ಆ ಸಿನಿಮಾಲಿ ಪಾರ್ಟ್ ಮಾಡಿದ ಆರ್ಟಿಸ್ಟು ಅಂದ್ಕೊಂಬಿಟ್ರು, ನನ್ನ ಎಳೆದಾಡ್ಬಿಟ್ರು. ನನ್ನ ನನಗೆ ಗೊತ್ತಿಲ್ಲ ಇವರೆಲ್ಲ ಈಚೆ ಬಂದು ನನ್ನ ಎಳೀತಾರೆ ಎಳೆದಾಡ್ತಾರೆ ಅಂತ. ತಪ್ಪಿಸ್ಕೊಂಡು ಬರೋಷ್ಟರಲ್ಲಿ ಹಂಗೆ ಹರಿದೋಯ್ತು ನನಗೆ. ಅಣ್ಣವರೆಲ್ಲ ಬಂದು ನಮ್ಮ ಸಿನಿಮಾ ಎಲ್ಲಿ ನೋಡ್ತಾರೆ ಅಂಥೇಳಿ. ಆದರೆ ಮೊದಲನೇ ದಿನ ಅವರು ಸೆಕೆಂಡ್ ಶೋ ಆ ಸಿನಿಮಾ ಹೋಗಿ ನೋಡಿದ್ದಾರೆ. ನೋಡಿಬಿಟ್ಟು ಹೊರಗಡೆ ಬಂದು ಅಲ್ಲಿ ಚೆನ್ನ ಅಂತಿದ್ದಾರೆ ಸಂಸ್ಥೆಯಲ್ಲಿ, ಅವ್ರು ಹೇಳಿದಾರೆ ರೀ, ಅವ್ರು ಯಾರೇ ಅವರು ಡೈರೆಕ್ಟ್ರು, ಸ್ವಲ್ಪ ಎಲ್ಲಿದ್ರು ಕರ್ಕೊಂಬರ್ರಿ ಅಂತ ಹೇಳಿದ್ದಾರೆ. ಎಸ್ ನಾರಾಯಣ ಅವ್ರು ಬಂದಿದ್ದಾರೆ ಅಪ್ಪಾಜಿ ಅಂತಂದರು. ಹೌದಾ ಬಂದೆ ಅಂತ ವಾಯ್ಸ್. ನನಗೆ ದಡ್ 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 ಅಂತ ಇವ್ರು ಬರ್ತಾಯಿದ್ದಾರೆ ನನ್ನ ನೋಡೋಕ್ಕೆ ಅಂತೇಳಿ. ಐದು ನಿಮಿಷ ಆದಮೇಲೆ ಒಂದೊಂದು ಡೋರ್ ಓಪನ್ ಆಯಿತು. ಅಣ್ಣವರು ಒಳಗಡೆಯಿಂದ ಬಂದರು. ಆ ಹಾಲಲ್ಲಿ ನಾನು ಅವರು ಇಬ್ಬರೇ ಇದ್ದೀವಿ. ಅವ್ರು ನೋಡ್ತಿದ್ದಂಗೆ ನನಗೆ ಗೊತ್ತಿಲ್ಲ, ಇದು ನಿಂತ್ಕೊಂಡ್ಬಿಟ್ಟಿದ್ದೀನಿ, ನನಗೆ ಗೊತ್ತೇ ಇಲ್ಲ. ಆಮೇಲೆ ಅವ್ರು ಬಂದು, ನೀವು ಆ ಪಿಕ್ಚರ್ ಡೈರೆಕ್ಟ್ ಮಾಡಿದ್ದು ಅಂತ ಕೇಳಿದ್ರು. ಹೌದು ಅಂತ ಗೊತ್ತಾಗಿ ತಲೆ ಆಡಿಸ್ದೆ. ನೀವು ಆ್ಯಕ್ಟ್ ಮಾಡಿದ್ದೀರಲ್ವ ಅದರಲ್ಲಿ? ಹೌದಣ್ಣ ಅಂದೆ. ಬಂದು ಹಾಗೆ ಗಟ್ಟಿಗೆ ಬಿಗಿಯಾಗಿ ನಾನು ತಪ್ಕೊಂಡ್ರು. ಅದೆಂಥ ಆಲಿಂಗನ ಅಂದರೆ, ಬಹುಶಃ ಅದು ನನ್ನ ಜೀವನದಲ್ಲಿ ಮರೆಯೋಕ್ಕಾಗದೇ ಇರುವಂಥ ಇನ್ನೊಂದು ಅದ್ಭುತವಾದಂಥ ರಸಗಳಿಗೆ ಅದು ಅಷ್ಟು. ಆ ಮೇನಕಾ ಥಿಯೇಟ್ರಲ್ಲಿ ಆ ನಂಜುಂಡ ಸಿನಿಮಾ ಬಿಡುಗಡೆ ಆಯಿತು. ಆ ಮೇನಕಾ ಥಿಯೇಟ್ರಿಂದ ಈ ಕಡೆ ಸಾಗರ್ ಥಿಯೇಟ್ರ್ವರೆಗೂ ಜನಸಾಗರ. ಅದಾದ ನಂತರ ನನಗೆ ಎಡವಟ್ಟುಗಳಾಗೋಗಿ ಸತತವಾಗಿ ನಾಲ್ಕು ಸಿನಿಮಾ ದೊಡ್ಡ ಸೋಲನ್ನು ಕಾಣ್ತು. ಸಿನಿಮಾಗಳಿಲ್ದಂಗೆ ಆಗೋಯಿತು. ಆ ಸಂದರ್ಭದಲ್ಲಿ ನಾನು ನನ್ನದೇ ಒಂದು ಸಂಸ್ಥೆ ನಿರ್ಮಾಣ ಮಾಡಿ ಕೆಲವು ಸ್ನೇಹಿತರುಗಳ ಮುಖಾಂತರ ನಿರ್ಮಾಣ ಕೈ ಹಾಕಿದೆ. ದೊಡ್ಡ ಸ್ಟಾರ್ಗಳು ಸಿಕ್ಕಿರಲಿಲ್ಲ ನನಗೆ. ಇಲ್ಲಿ ನಾನು ಸಿನಿಮಾ ಮಾಡಬೇಕಾದ್ರೆ ಕಥೆಯನ್ನು ಹೀರೋ ಆಗಿ ಹೀರೋ ಮಾಡ್ಕೋಬೇಕು ಅಂಥೇಳಿ ಕೂತ್ಕೊಂಡು ತುಂಬ ಚೆನ್ನಾಗಿ ಕಥೆ ಮಾಡ್ಕೊಂಡ್ವಿ. ಇಲ್ಲಿ ನನಗೆ ಶ್ರುತಿ ಅನ್ನೋ ಒಂದು ಸಿನಿಮಾ ಬಿಡುಗಡೆ ಆಗಿತ್ತು. ಬಿಡುಗಡೆ ಆಗಿ ಶ್ರುತಿ ಅವರು ಬಹಳ ಒಳ್ಳೆ ಅಭಿನಯ ಮಾಡಿ ತುಂಬ ಒಳ್ಳೆ ಹೆಸರು ಬಂದಿತ್ತು ಅವರಿಗೆ. ಅವ್ರನ್ನ ಇಟ್ಕೊಂಡು ಒಂದು ಒಳ್ಳೆ ಕಥೆ ಮಾಡ್ಬೋದಲ್ಲ, ಅವ್ರ ಮೇಲೆ ಹೇಗೆ ಒಂದು ಪುಟ್ಟಣ್ಣವರು ಶರಪಂಜರ ಅನ್ನೋ ಸಿನಿಮಾಗಳು ಸಿನಿಮಾ ಮಾಡಿದ್ರು, ಹೀರೋಯಿನ್ ಓರಿಯೆಂಟೆಡ್ ಸಿನಿಮಾ ಮಾಡ್ಕೊಂಡು ಬಂದರು, ಆ ರೀತಿ ಯಾಕೆ ಒಂದು ಸಿನಿಮಾ ಮಾಡಬಾರ್ದು ಅಂಥೇಳಿ ನಾವು ತವರಿನ ತೊಟ್ಲು ಅನ್ನೋ ಒಂದು ಸಿನಿಮಾಗೆ ಮುಹೂರ್ತ ಹಾಕಿದ್ವಿ. ಅದಾದ ನಂತರ ಮತ್ತೆ ನನಗೊಂದು ಎರಡು ಮೂರು ಚಿತ್ರಗಳ ಸೋಲು ಮತ್ತೆ ಬಂತು, ಗೆಲುವು ಸಿಗಲಿಲ್ಲ. ಮತ್ತೆ ಮತ್ತೆ ಸ್ಟ್ರಗಲ್ ಮಾಡೋ ಪರಿಸ್ಥಿತಿ ಬಂತು. ಆಗಲೇ ನಾನು ಶುರು ಮಾಡಿದ್ದೊಂದು ಭಾಮ ಸತ್ಯಭಾಮ ಅನ್ನೋ ಸಿನಿಮಾ ನಾನೇ ಆ್ಯಕ್ಟ್ ಮಾಡಿಕೊಂಡು ಶ್ರುತಿ ಅವರನ್ನು ನಾಯಕಿಯನ್ನು ಆ ಸಿನಿಮಾಗೆ ಗೊತ್ತು ಮಾಡಿಕೊಂಡು ನಾವಿಬ್ಬರು ಆ್ಯಕ್ಟ್ ಮಾಡಿದ್ವಿ. ಆ ಸಿನಿಮಾ ಪ್ರಚಂಡ ಯಶಸ್ಸನ್ನು ತಂದುಕೊಡ್ತು.